ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ನಮ್ಮ ಬುದ್ನಿ ಬಿ.ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೂ ಸಹಿತ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಎಂ.ಕೆ. ಪರೇಖ್ ಗುರುಗಳೇ, ಆತ್ಮೀಯರು, ಸ್ನೇಹಿತರು, ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಎಚ್.ಐ. ಬಾದರ್ಲಿ ಗುರುಗಳೇ, ಸಂಕಣ್ಣ ಗುರುಗಳೇ, ಸರಸ್ವತಿ ಗುರುಮಾತೆಯರೇ ಮತ್ತು ರೂಪಾ ಗುರುಮಾತೆಯರೇ ಮತ್ತು ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿವಸ ಸಾಕಷ್ಟು ಮಕ್ಕಳು 1ನೇ ತರಗತಿಯಿಂದ ಹಿಡ್ಕೊಂಡು 7ನೇ ತರಗತಿವರೆಗೆ ಈಗಾಗಲೇ ಈ ಕನ್ನಡ ರಾಜ್ಯೋತ್ಸವ ನಡೆದು ಬಂದಿದ್ದಾರೆ ಅಥವಾ ಕನ್ನಡ ರಾಜ್ಯೋತ್ಸವವನ್ನು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ, ಬಹಳ ಸುಂದರವಾಗಿ, ಸೊಗಸಾಗಿ ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಿದ್ದೀರಿ. ಈ ನಮ್ಮ ಮಾತೃಭಾಷೆ ಯಾವಪ್ಪ ಅಂದ್ರೆ ಕನ್ನಡ. ಈ ಕನ್ನಡ ಭಾಷೆಗೆ 2000 ವರ್ಷಗಳಷ್ಟು ಇತಿಹಾಸ ಇದೆ. 2000 ವರ್ಷಗಳಿಂದನ ಏನಾಗಿತ್ತಪ್ಪ ಅಂದ್ರೆ ಈ ಕನ್ನಡ ಭಾಷೆ ಹುಟ್ಕೊಂಡಿತ್ತು. ಅದಕ್ಕ ಈ ಈ ಇತಿಹಾಸ ಬರ್ತೈತಿ ನಿಮ್ಗೆ, 5 ಮತ್ತು 6ನೇ ತರಗತಿ ಬರ್ತೈತಿ, ಗೊತ್ತಿರ್ಬೇಕು ನಿಮ್ಗೆ. ಕನ್ನಡ ನಾಡು ಎಲ್ಲಿಂದ ಎಲ್ಲಿವರೆಗೆ ಹರಡಿತ್ತು ಅಂದ್ರ ಭಾರತದಲ್ಲಿ ಗೋದಾವರಿ ನದಿವರೆಗೆ, ಕಾವೇರಿಯಿಂದ ಗೋದಾವರಿವರೆಗೆ ಇದ್ದ ನಾಡು ಕನ್ನಡ ನಾಡು ಅಂತ ತಿಳ್ಕೊಂಡು ಕವಿರಾಜ ಮಾರ್ಗದಲ್ಲಿ ಬರ್ತದೆ. ಅದರಿಂದ ನಮ್ಮ ಕನ್ನಡ ನಾಡು ದಕ್ಷಿಣ ಭಾರತದಲ್ಲಿ ಕಾವೇರಿ ನದಿಯಿಂದ ಹಿಡ್ಕೊಂಡು ಉತ್ತರ ಭಾರತದಲ್ಲಿ ಗೋದಾವರಿ ನದಿವರೆಗೆ ವಿಶಾಲವಾಗಿ ಹಬ್ಬಿತ್ತು ಅಂತ ತಿಳ್ಕೊಂಡು ಇತಿಹಾಸಕಾರರು ಹೇಳ್ತಾರೆ. ಇತಿಹಾಸದಲ್ಲಿ ಓದ್ತೀವಿ ನಾವು. ಈಗ ಕನ್ನಡ ಭಾಷೆಗೆ ತನ್ನದೇ ಆದಂತ ವಿಶ್ವ ಪರಂಪರೆ ಐತಿ ಅಂತ ಸನಾತನ. ಈ ಕನ್ನಡ ಭಾಷೆನ ಮಾತಾಡ್ತಕ್ಕಂಥ ಕನ್ನಡ ಭಾಷಿಕರು ಮೊದಲು ಪ್ರಾರಂಭದಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ 5 ಪ್ರಾಂತಗಳಲ್ಲಿ ಹರಿದು ಹಂಚಿ 6ನೇ ತರಗತಿ ಮತ್ತು 7ನೇ ತರಗತಿ ಇತಿಹಾಸ ಪಾಠದಲ್ಲಿ ಬರ್ತದೆ. ಪ್ರಾಂತಗಳು ಬರ್ತಾವ, ಮುಂಬೈ ಪ್ರಾಂತ, ಮದ್ರಾಸ್ ಪ್ರಾಂತ, ಕೊಡಗು ಪ್ರಾಂತ, ಹೈದರಾಬಾದ್ ಪ್ರಾಂತ, ಹಿಂಗ ಸುಮಾರು 5 ಪ್ರಾಂತಗಳಲ್ಲಿ ಕನ್ನಡ ಭಾಷಿಕರು ಹರಿದು ಹಂಚಿ ಹೋಗಿದ್ರು. ಆ ಎಲ್ಲಾ ಭಾಷಿಕರನ್ನ ಒಂದುಗೂಡಿಸಿ ಭಾಷೆಗಳ ಆಧಾರದ ಮೇಲೆ ಕನ್ನಡ ಭಾಷೆ ಮಾತಾಡೋರು ಬೇರೆ, ಮರಾಠಿಗರು ಬೇರೆ, ಮಲಯಾಳಿಗರು ಬೇರೆ, ಆಮೇಲೆ ತಮಿಳು ಭಾಷೆನ ಮಾತಾಡ್ತಕ್ಕಂಥ ಜನ ಬೇರೆ, ಗುಜರಾತಿ ಭಾಷೆ ಮಾತಾಡ್ತಕ್ಕಂಥ ಬೇರೆ, ಹಿಂಗ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ವಿಂಗಡಣೆ ಮಾಡಿ ಆ ರಾಜ್ಯಗಳ ರೂಪವನ್ನು ಕೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರ ನಿನ್ನೆ ಒಂದು ಇದನ್ನ ಸಮೃದ್ಧ ದಿನ ಇದನ್ನ ಆಚರಿಸ್ತೀವಿ, ಸರ್ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಅವ್ರದ್ದು ಏಕತಾ ದಿನ ಅಂತ ತಿಳ್ಕೊಂಡು ಆಚರಣೆ ಮಾಡಿದಾರೆ. ಅವ್ರ ಜನ್ಮ ದಿನಾಚರಣೆ ನಿನ್ನೆ ಮಾಡಿಲ್ವಲ್ಲ, ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ ಕೇಂದ್ರದ ಗೃಹ ಮಂತ್ರಿಗಳಾಗಿದ್ರು. ಭಾಷೆಗಳ ಆಧಾರದ ಮೇಲೆ ಏನ್ ಮಾಡಿದ್ರಪ್ಪ ಅಂದ್ರೆ ಅವರು ಭಾಷಾವಾರು ಪ್ರಾಂತ್ಯಗಳನ್ನ ರಚನೆ ಮಾಡಿದ್ರು. ಆ ಪ್ರಾಂತಗಳ ಆಧಾರದ ಮೇಲೆ ನಮ್ಮ ರಾಜ್ಯ ಮೈಸೂರು ರಾಜ್ಯ ಅಂತ ತಿಳ್ಕೊಂಡು ಪ್ರಾರಂಭದಲ್ಲಿ 1956 ನವೆಂಬರ್ 1ನೇ ತಾರೀಕು ಕನ್ನಡ ಭಾಷೆಯನ್ನು ಮಾತಾಡ್ತಕ್ಕಂಥ ಎಲ್ಲಾ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ತಿಳ್ಕೊಂಡು ಅದು ನಾಮಕರಣವನ್ನು ಹೊಂದಿತು. ಅದು ರಚನೆಯಾಗಿ ಇವತ್ತಿಗೆ ಎಷ್ಟು ವರ್ಷ ಆಯ್ತು ಅಂದ್ರೆ 70 ವರ್ಷ ಆಯ್ತು. ಆದ್ರಿಂದ ನಾವು ಈ ವರ್ಷ ಕನ್ನಡ ನಾಡಿನಾದ್ಯಂತ ಎಷ್ಟನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಪ್ಪ ಅಂದ್ರೆ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ವಿ. ಇನ್ನ ಈ ಕನ್ನಡ ಭಾಷೆಯೊಳಗ ಅಥವಾ ಕನ್ನಡ ಪ್ರದೇಶದೊಳಗ ಏನೆಲ್ಲ ವೈಭವ ತುಂಬಿಕೊಂಡೈತಿ ಅಂದ್ರ ಇಲ್ಲಿ ವಿಶಾಲವಾದಂತ ಬಯಲುಸೀಮೆ ಪ್ರದೇಶ ಐತಿ, ಘಟ್ಟ ಪ್ರದೇಶ ಐತಿ, ಮಲೆನಾಡು ಐತಿ, ಜೊತೆಗೆ ಸುಂದರವಾಗಿರ್ತಕ್ಕಂಥ ಸಮುದ್ರದ ದಂಡೆಯನ್ನು ಒಳಗೊಂಡಿರ್ತಕ್ಕಂಥ ಕರಾವಳಿ ಪ್ರದೇಶವನ್ನು ನಾವು ಕಾಣ್ತೀವಿ. ಜೊತೆಗೆ ಈ ಕನ್ನಡ ನಾಡಿನಲ್ಲಿ ವಿಸ್ಮಯಗಳನ್ನು ಒಳಗೊಂಡಿರ್ತಕ್ಕಂಥ ಜಗತ್ ಪ್ರಸಿದ್ಧ ವಸ್ತುಗಳನ್ನ ನಾವು ಕಾಣ್ತೀವಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಏಕಶಿಲಾ ಮೂರ್ತಿ ಯಾವ್ದಪ್ಪ ಅಂದ್ರ ಶ್ರವಣಬೆಳಗೊಳದ ಗೊಮ್ಮಟನ ವಿಗ್ರಹ, ಅದು ನಮ್ಮ ಕನ್ನಡ ನಾಡಿನೊಳಗೆ ಐತಿ. ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಪಿಸುಮಾತಿನ ಗ್ಯಾಲರಿ ಗೋಳಗುಮ್ಮಟ, ಅಷ್ಟು ದೊಡ್ಡ ಗುಮ್ಮಟ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅದನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯೊಳಗೆ ಗೋಳಗುಮ್ಮಟ ಐತಿ. ಹಾಗೆ ಶಿಲ್ಪಕಲಾ ಖ್ಯಾತಿಯನ್ನು ಒಳಗೊಂಡಿರ್ತಕ್ಕಂಥ ಬೇಲೂರು, ಹಳೇಬೀಡು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇಂತಹ ಸುಂದರವಾದಂತಹ ಶಿಲ್ಪಕಲಾ ಖ್ಯಾತಿಯ ನಾಡುಗಳನ್ನು ಸಹಿತ ನಾವು ಕನ್ನಡ ನಾಡಿನಲ್ಲಿ ಕಾಣ್ತೀವಿ. ಜೊತೆಗೆ ಇಲ್ಲಿ ಆಹಾರ ವೈವಿಧ್ಯತೆ ಐತಿ, ಭಾಷಾ ವೈವಿಧ್ಯತೆ ಐತಿ, ಉಡುಪಿನಲ್ಲಿ ವೈವಿಧ್ಯತೆ ಐತಿ, ಆಚಾರ ವಿಚಾರ ಅನುಸರಿಸ್ತಕ್ಕಂಥ ಸಂಸ್ಕೃತಿಗಳನ್ನು ಸಹಿತ ನಾವು ವೈವಿಧ್ಯತೆಯನ್ನ ಕಾಣ್ತೀವಿ. ಅಂತ ವೈವಿಧ್ಯತೆಯನ್ನು ಒಳಗೊಂಡಿರ್ತಕ್ಕಂಥ ಕನ್ನಡ ನಾಡಿನಲ್ಲಿ ಜನ್ಮ ತಾಳಿರ್ತಕ್ಕಂಥ ನಾವೇ ಧನ್ಯರು. ನೋಡ್ರಿ, ಇದುವರೆಗೆ ಇಡೀ ಭಾರತ ದೇಶದೊಳಗ ಕನ್ನಡ ಭಾಷೆಯನ್ನು ಮಾತಾಡ್ತಕ್ಕಂಥ 8 ಜನ ಶ್ರೇಷ್ಠ ಕವಿಗಳಿಗೆ ಏನ್ ಸಿಕ್ಕೈತಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕೈತಿ. ಅತಿ ಹೆಚ್ಚು ಜ್ಞಾನಪೀಠ ಅಂದ್ರೆ 8 ಜನ ಇಲ್ಲಿ ತನಕ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ. ಅವ್ರ ಫೋಟೋಗಳಲ್ಲಿ ಆಫೀಸ್ ಮನೆಲ್ಲ ನೋಡಿರ್ಬೇಕು, ನೋಡಿಲ್ಲ? ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು, ಹೌದಲ್ಲ? ಹಿಂಗ ಕುವೆಂಪು, ಶಿವರಾಮ್ ಕಾರಂತ, ದ ರಾ ಬೇಂದ್ರೆ, ವಿ.ಕೃ. ಗೋಕಾಕ, ಚಂದ್ರಶೇಖರ್ ಕಂಬಾರ ಅವರು, ಹಿಂಗ ಸುಮಾರು 8 ಜನ ಸಾಹಿತಿಗಳು ಇಲ್ಲಿ ತನಕ ಏನ್ ಮಾಡ್ರಪ್ಪ ಅಂದ್ರ ಇದನ್ನ ಪಡೆದ, ಕನ್ನಡ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಾರ. ಆದ್ರಿಂದ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತವಾಗೈತೆ. ಅದಕ್ಕೆ ಪ್ರಪ್ರಥಮವಾಗಿ ಈ ಕನ್ನಡ ಭಾಷಿಕರೆಲ್ಲ ಒಂದ್ ಕಡೆ ಸೇರಿ ಕನ್ನಡ ನಾಡು ಉದಯ ಆಗಲಿ ಅಂತ ತಿಳ್ಕೊಂಡು ಭಿನ್ನ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರ ಹುಯಿಲ್ಗೋಳ ನಾರಾಯಣ್ ಅವರು. ತಮ್ಮ ಒಂದು ಕವನದಲ್ಲಿ ಹೀಗೆ ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಸದಭಿಮಾನದ ಗೂಡು ಅಂತ ಹೇಳಿ. ಅತ್ಯಂತ ಒಳ್ಳೆಯ ಆಚಾರ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಕನ್ನಡಿಗರು ಸದಭಿಮಾನದ ಗೂಡಿಗೆ ಹೆಸರಾಗಿದ್ದಾರೆ ಅಂತ ಜನರಿಂದ ನಮ್ಮ ಕನ್ನಡ ನಾಡು ಉದಯ ಆಗಲಿ ಅಂತ ತಿಳ್ಕೊಂಡು ಹೇಳ್ತಾರ. ಹಂಗ ಇಲ್ಲಿ ಬೇರೆ ಬೇರೆ ಕವಿಗಳು ಏನ್ ಮಾಡ್ರಪ್ಪ ಅಂದ್ರ ತಮ್ಮದೇ ಆದಂತ ಮಾತಿನೊಳಗ ಕನ್ನಡ ಭಾಷೆ ಹೆಂಗೈತೆ ಅನ್ನೋದು ಹೇಳ್ಯಾರ ಗೊತ್ತಿಲ್ಲ. ಕನ್ನಡ ಭಾಷೆ ಹೆಂಗೈತಪ್ಪ ಅಂದ್ರ ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ ಅಂತ. ಹಸಿಗೋಡೆ ಒಂದ್ ಹಸಿಗೋಡೆ ಹಳ್ಳ ಹೋದ್ರೆ ಗಪ್ಪನೆ ಹಿಡ್ಕೊಂಡ್ಬಿಡ್ತೈತಿ, ಒಣಗಿದ ಗೋಡೆ ಹಳ್ಳ ಕುಂದ್ರಂಗಿಲ್ಲ. ಹಂಗ ನಮ್ಮ ಕನ್ನಡ ಭಾಷೆ ಹೆಂಗೈತಪ್ಪ ಅಂದ್ರ ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ ಅಂತ ತಿಳ್ಕೊಂಡು ನಾವು ಕನ್ನಡ ಭಾಷೆಯನ್ನ ಕರಿತೀವಿ. ಇನ್ನ ಎದೆ ತಟ್ಟಿ ಹೇಳುಣ ಭಾರತೀಯನೆಂದು, ಜೊತೆಗೆ ಗರ್ವದಿಂದ ಹೇಳುಣ ಕನ್ನಡಿಗನೆಂದು. ಸಾವಿರ ಭಾಷೆ ನಮ್ಮ ನಾಲಿಗೆಯಲ್ಲಿ ಆಡಿದ್ರು ಸಹಿತ ನಮ್ಮ ಹೃದಯದಲ್ಲಿ ಯಾವ ಭಾಷೆ ಇರ್ಬೇಕಪ್ಪ ಅಂದ್ರ ಕನ್ನಡ ಭಾಷೆ ಇರಬೇಕು. ಆದ್ರಿಂದ ನಾವು ಯಾವಾಗಲೂ ಕನ್ನಡ ತಾಯಿಗೆ ಚಿರಋಣಿಯಾಗಿರ್ಬೇಕು. ಕುಡಿಯುವುದಾದರೂ ನೀರು, ತಿನ್ನುವುದು ಕನ್ನಡ ನಾಡಿನ ಅನ್ನ, ಹೌದಲ್ಲ? ಇಲ್ಲಿ ಆಚಾರ ವಿಚಾರಗಳನ್ನ ನಾವು ಜಗತ್ತಿನ ಬೇರೆ ಬೇರೆ ಸ್ಥಳಗಳಿಗೆ ತಲುಪಿಸುವಂತಹ ಕೆಲಸವನ್ನ ನಾವು ಮಾಡಬೇಕು. ಆದ್ರಿಂದ ನೀವೆಟ್ಟುವ ನೆಲ ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ. ನಾವು ಪಾದಿಟ್ರೆ ಎದರ ಮೇಲೆ ಪಾದಿಟ್ಟಿರ್ತೀವಿ? ಕರ್ನಾಟಕದ ಮೇಲೆ ಪಾದಿಟ್ಟಿರ್ತೀವಿ. ನೀನೇರುವ ಮನೆ ಸಹ್ಯಾದ್ರಿ ಶ್ರೀ ಅಲ್ಲಿ. ಮತ್ತೆ ನೀ ಮುಟ್ಟುವ ಮರ, ನಾವ್ ಎಲ್ಲೇ ಹೋಗಿ ದಕ್ಷಿಣ ಭಾರತದೊಳಗೆ ಮಲೆನಾಡು ಪ್ರದೇಶದಲ್ಲಿ ಹೋಗಿ ಯಾವ್ದಾದ್ರು ಒಂದು, ಅಂದ್ರೆ ಅತಿ ಹೆಚ್ಚು ಮರಗಳನ್ನ ನಮ್ಮ ಕನ್ನಡ ನಾಡಲ್ಲಿ ಯಾವ್ದಪ್ಪ ಅಂದ್ರೆ ಗಂಧದ ಮರಗಳದಾವ. ಅದರಿಂದ ಇದಕ್ಕೆ ಏನಂತ ಕರೀತಾರೋ? ಕನ್ನಡ ನಾಡು ಗಂಧದ ಬೀಡು ಅಂತ ಕರೀತೀವಿ ನಾವು. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಅಂತ. ನೀ ಕುಡಿಯುವ ನೀರು, ಅತಿ ಹೆಚ್ಚು ಜನ ಕರ್ನಾಟಕ ರಾಜ್ಯದೊಳಗೆ ಅತಿ ಹೆಚ್ಚು ಜನ ಯಾವ ನದಿಯ ನೀರನ್ನು ಕುಡಿತಾರಪ್ಪ ಅಂದ್ರೆ ಕಾವೇರಿ ನದಿ ನೀರನ್ನು ಕುಡಿತಾರೆ. ಯಾಕಂದ್ರ ಅತಿ ದೊಡ್ಡ ನಗರಗಳು ಕರ್ನಾಟಕ ರಾಜ್ಯದಲ್ಲಿ ಎರಡು ಅದಾವ. ಒಂದು ಬೆಂಗಳೂರು, ಮತ್ತೊಂದು ಮೈಸೂರು. ಈ ಎರಡೂ ನಗರಗಳಿಗೆ ಎಲ್ಲಿಂದ ಸರಬರಾಜು ಆಗ್ತೈತಪ್ಪ ಅಂದ್ರೆ ನೀರು? ಬರೀ ಬೆಂಗಳೂರು ಅಂದ್ರಾಗ 1 ಕೋಟಿಗಿಂತ ಅತಿ ಹೆಚ್ಚು ಜನರು ಅದಾರ. 7 ಕೋಟಿ ಜನರ ಕರ್ನಾಟಕದಲ್ಲಿದ್ರ ಅದ್ರೊಳಗೆ 1 ಕೋಟಿ ಹೆಚ್ಚು ಜನ ಎಲ್ಲಿ ವಾಸ ಮಾಡ್ತಾರಪ್ಪ ಅಂದ್ರ ಬೆಂಗಳೂರಿನೊಳಗೆ ವಾಸ ಮಾಡ್ತಾರ. ಮೈಸೂರು ಅತಿ ದೊಡ್ಡ ಸಿಟಿ ಐತಿ. ಆದ್ರಿಂದ ನೀ ಕುಡಿಯುವ ನೀರ್ ಯಾವುದು? ಕಾವೇರಿ. ಅಂದ್ರೆ ಕಾವೇರಿ ನದಿ ನೀರನ್ನ ನಾವು ಕುಡಿತೀವಿ. ಇಂತಹ ಪವಿತ್ರ ಮಣ್ಣಲ್ಲಿ ಜನಿಸಿರ್ತಕ್ಕಂಥ ಕನ್ನಡಿಗರಾದ ನಾವೇ ಧನ್ಯರು. ಆದ್ರಿಂದ ನಾವು ಎಲ್ಲಾದ್ರೂ ಇರ್ಲಿ, ಹಳ್ಳ್ಯಾಗರ ಇರ್ಲಿ, ಪಟ್ಟಣದಲ್ಲಾರ ಇರ್ಲಿ, ನಮ್ಮ ದೇಶದಲ್ಲಾರ ಇರ್ಲಿ, ವಿದೇಶದಲ್ಲಾದ್ರೂ ಇರ್ಲಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಏನಾಗಿರ್ಬೇಕು? ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಿನಗೆ ಕನ್ನಡತನ ಹೊಂದಿದ್ದರೆ ಅದು ನೀ ನಮಗೆ ಕಲ್ಪತರು ಅಂತ. ಕಲ್ಪತರು ಅಂದ್ರೆ ಏನು? ಬೇಡಿದವರಿಗೆ ಬೇಡಿದ್ದನ್ನ ಕೊಡ್ತಕ್ಕಂತ ವೃಕ್ಷಕ್ಕೆ ಕಲ್ಪವೃಕ್ಷ ಅಂತ ಕರಿತೀವಿ ನಾವು. ಕನ್ನಡ ಭಾಷೆಯು ಸಹಿತ ಕಲ್ಪತರು ಇದ್ದಂಗ. ಆದ್ರಿಂದ ಈ ಕನ್ನಡ ಭಾಷೆ ಚಿರಕಾಲ ಬೆಳಗಲಿ ಕನ್ನಡದ ದೀಪ. ಹೆಂಗ? ಜನಕ್ಕೆಲ್ಲ ಬೆಳಕಾಗಿ, ಜನಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ, ಭಾರತ ಮಾತೆಯ ಬಲವಾಗಿ ಭವ್ಯ ಪ್ರದೀಪ, ಕಳೆಯುತ್ತ ತಾಪ ಬೆಳೆಸುತ್ತ ಸೈಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ ಅಂತ ತಿಳ್ಕೊಂಡು ಕವಿ ಬಹಳ ಸುಂದರವಾಗಿ ಕನ್ನಡ ಭಾಷೆ ಬಗ್ಗೆ. ಇನ್ನ ಒಂದು ಅತಿ ನಿಮಗೆ ಇಷ್ಟವಾದಂತ ಹಾಡು ಹಾಕತ್ ಹೇಳಿದ್ರೆ ಗೊತ್ತಿರ್ಬೇಕು. ಜಿ.ಪಿ. ರಾಜರತ್ನಂ ಒಂದು ಪದ್ಯದಲ್ಲಿ ಬರೀತಾರೆ ಕನ್ನಡ ಭಾಷೆಯ ಬಗ್ಗೆ. ಏನಂತ ಬರೀತಾರೋ? ನರಕ ಕೇಳಿಸಿ ನಾಲಿಗೆ ಸೇರಿಸಿ ಬಾಯಿ ಹೊಲಸಾಕಿದ್ರುನೆ ನಾನು ಮೂಗಿನಲ್ಲಿ ಕನ್ನಡ ಪದವಾಡ್ತೀನಿ, ನನ್ನ ಮನಸ್ಸು ನೀ ಕಾಣೆ. ನೋಡಿ, ನಾನು ನರಕಕ್ಕೆ ಹಾಕಿ ನಾಲಿಗೆ ಸೀಳಾಕಿ ನನ್ನ ಬಾಯಿ ಹೊಲಸಾಕಿದ್ರು ಸಹಿತ, ಬಾಯಿಂದ ಮಾತಾಡಕ್ ಬರ್ದೇ ಇದ್ರು ಸಹಿತ ನಾನು ಮೂಗಿನಲ್ಲಿ ಏನ್ ಮಾಡ್ತೀನಪ್ಪ ಅಂದ್ರೆ ಪವಿತ್ರವಾಗಿರ್ತಕ್ಕಂಥ ಕನ್ನಡ ಭಾಷೆಯನ್ನ ಮಾತಾಡ್ತೀನಿ ಅಂತ ತಿಳ್ಕೊಂಡು ಜಿ.ಪಿ. ರಾಜರತ್ನ ಹೇಳ್ತಾನೆ. ಹೆಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನ ಪ್ರಾಣ ಅಂದ್ರೆ ಗುಂಡೆ ನೆತ್ತಿ ಕುಡಿದು ಅಂದ್ರೆ ತಕ್ಕೋ ಪದಗಳ ಬಾಣ. ಕನ್ನಡ ಪದಗಳು ಬಾಯಿಯೊಳಗ ಸರಾಗವಾಗಿ ನನಗ್ ಬರ್ತಾವ ಅಂತ ತಿಳ್ಕೊಂಡು ಅವ್ರು ಹೇಳ್ತಾರೆ. ಹೌದಲ್ಲ? ಹೆಂಡ ಬಿಡು, ಹೆಂಡತಿ ಬಿಡು ಅಂದ್ರೆ ಎಲ್ಲಾ ಬಿಟ್ಟು ಬಿಡ್ತೀನಿ, ಆದ್ರೆ ಕನ್ನಡ ಭಾಷೆ ಬಿಡಂದ್ರೆ ನನ್ನಿಂದ ಏನಾಗಂಗಿಲ್ಲಪ್ಪ ಅಂದ್ರ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಜಿ.ಪಿ. ರಾಜರತ್ನಮ್ಮ ಹೇಳ್ತಾರೆ. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಕನ್ನಡ ಅಂದ್ರೆ ಬರೀ ನುಡಿಯಲ್ಲ, ಹಿರಿದಾದ ಅರ್ಥವನ್ನ ಅದು ಕನ್ನಡ ಒಳಗೊಂಡೈತಿ. ಜಲವೆಂದರೆ ಅದು ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡ ನಾಡಿನಲ್ಲಿ ಹರಿತಕ್ಕಂಥ ಅಸಂಖ್ಯಾತ ನದಿಗಳದಾವ. ಆ ಹರಿತಕ್ಕಂಥ ನದಿಗಳು ಬರೀ ನೀರಲ್ಲ, ಕನ್ನಡ ನಾಡಿನಲ್ಲಿ ಹರಿತಕ್ಕಂಥ ಪ್ರತಿಯೊಂದು ಪವಿತ್ರ ನದಿಗಳ ಪವಿತ್ರ ಜಲ ಏನಪ್ಪ ಅಂದ್ರೆ ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರೀ ನಾಡಲ್ಲ, ಭೂಪಟ ಎರೆ ಚುಕ್ಕೆ, ಮರವೆಂದರೆ ಬರೀ ಕಟ್ಟಿಗೆಯೇ, ಅದು ಶ್ರೀಗಂಧ. ಮರ ಅಂದ್ರೆ ಬರೀ ಕಟ್ಟಿಗೆ ಅಂತ ತಿಳ್ಕೋಬಾರ್ದು. ಕನ್ನಡ ನಾಡಿನಲ್ಲಿ ಅಸಂಖ್ಯಾತ ಯಾವ ಮರಗಳದಾವಪ್ಪ ಅಂದ್ರ ಶ್ರೀಗಂಧದ ಮರಗಳದಾವ. ಇನ್ನ ಚಿರಕಾಲ ಬೆಳಗಲಿ ಕನ್ನಡದ ದೀಪ. ಚಿರಕಾಲ ಬೆಳಗಲಿ, ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ ಕವಿ, ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ. ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ. ಆಮೇಲೆ ಅಂತ ಒಂದು ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವು ನೀವು ಸೇರಿ ಮಾಡೋಣ ಅಂತ ತಿಳ್ಕೊಂಡು ಸಿದ್ದಯ್ಯ ಪುರಾಣಿಕರು ತಮ್ಮ ಒಂದು ಕವನದಲ್ಲಿ ಹೇಳ್ತಾರೆ. ಇನ್ನ ಬೆಣಗಲ್ಲ ರಾಮರಾಯ್ ಹೇಳ್ತಾರೆ ತಮ್ಮ ಒಂದು ಪದ್ಯದಲ್ಲಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮನೆ ಮಾನ್ಯ, ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ. ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ. ಇನ್ನು ಕನ್ನಡ ಭಾಷೆ ಅಂದ್ರೆ ಹೆಂಗೈತಪ್ಪ ಅಂದ್ರ ಅಳಿದ ಉಷ್ಣದ ಹಾಲಿನಂದದಿ, ಸಿಗುರಿದ ಕಬ್ಬಿನ ಸವಿಯ ಅಂದದಿ. ಅಂದ್ರ ಸುಲಿದ ಬಾಳೆಹಣ್ಣು, ಸುಲಿದ ಬಾಳೆಹಣ್ಣು ಸುಲಿದ ತಿನ್ನಾಕ ಬಹಳ ಸರಳ, ಕಬ್ಬ ಸಿಪ್ಪಿ ಸುಲಿದ ತಿನ್ನಾಕ ಬಹಳ ಸವಿಯಾಗಿರ್ತೈತಿ. ಹಾಲು ಕಾಸಿನ ಮೇಲೆ ಕೆನಿ ಬತ್ತಂದ್ರ ಕುಡಿಲಿಕ್ಕೆ ಏನಾಗಿರ್ತೈತಿ, ಬಹಳ ಸವಿಯಾಗಿರ್ತೈತಿ. ಅಂತ ಸವಿಯಾದ ಭಾಷೆ ಯಾವಪ್ಪ ಅಂದ್ರ ನಮ್ಮ ಕನ್ನಡ ಭಾಷೆ ಅಂತ ತಿಳ್ಕೊಂಡು ಕವಿಗಳು ಹೇಳ್ತಾರೆ. ಇನ್ನು ಡಿ.ಎಸ್. ಕರ್ಕಿ ಅವ್ರದೊಂದು ಪ್ರಸಿದ್ಧ ಕವಿ ಕವನ ಗೊತ್ತಿರಬೇಕು ನೀವು. ಏನು? ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ ಅಂತಂದ್ರೆ ಗೊತ್ತಿದ್ದಿಲ್ಲ? ಕರುನಾಡ ದೀಪ, ಸಿರಿ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಒಲವೆತ್ತಿ ತೋರುವ ದೀಪ ಅಂತಕ್ಕಂಥ ಒಂದು ಇದನ್ನ ಆ ಕನ್ನಡ ಭಾಷೆ ಮೇಲೆ ಅವ್ರಿಗೆ ಇರ್ತಕ್ಕಂಥ ಅಗಾಧ ಪ್ರೇಮವನ್ನ ಅವರು ತಮ್ಮ ಒಂದು ಕವನದಲ್ಲಿ ವ್ಯಕ್ತಪಡಿಸ್ತಾರೆ. ಆಗ ಹೇಳಿಲ್ಲ ನೀವು, ಸುಲಿದ ಬಾಳೆ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರಪ್ಪ ನಮ್ಮ ಸವಿ ಕನ್ನಡ ಅಂತ ತಿಳ್ಕೊಂಡು ಕವಿಗಳು ಹೇಳ್ತಾರೆ. ಅವ್ರು ಯಾರು ಹೇಳಿದವ್ರು ಯಾರಪ್ಪ ಅಂದ್ರೆ ಮಹಾಲಿಂಗರಂಗ. ಈ ಮಾತನ್ನ ಹೇಳಿದವ್ರು ಯಾರು? ಮಹಾಲಿಂಗರಂಗರು ತಮ್ಮ ಕವನದಲ್ಲಿ ಹೇಳ್ತಾರ. ಇನ್ನ ಎಂ ಕನ್ನಡದ ಮೊದಲ ರಾಷ್ಟ್ರಕವಿ ಆಗಲೇ ಹೇಳಿದ್ರ, ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ. ಎರಡನೇ ರಾಷ್ಟ್ರಕವಿಗಳು ಯಾರು? ಕುವೆಂಪು. ಮೂರನೇ ರಾಷ್ಟ್ರಕವಿ ಯಾರು ಕನ್ನಡದ? ಇಲ್ಲಿ ತನಕ ಮೂರು ಜನ ರಾಷ್ಟ್ರಕವಿಗಳಾಗ್ಯಾರ. ಮೂರನೇ ರಾಷ್ಟ್ರಕವಿ ಯಾರಪ್ಪ ಅಂದ್ರೆ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ. ಹೀಗೆ ಮೂರು ಜನ ರಾಷ್ಟ್ರಕವಿಗಳನ್ನ ನಾವು ಕನ್ನಡ ಭಾಷೆಯಲ್ಲಿ ಕಾಣ್ತೀವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಕವಿ ಗೋವಿಂದ ಪೈ ಹೇಳ್ತಾರೆ ತಮ್ಮ ಒಂದು ಕವನದಲ್ಲಿ, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮ ದಾತೆ. ಇದನ್ನ ಹೇಳಿದವರು, ಈ ಪದ್ಯ ಬರೆದಂತ ಕವಿ ಯಾರಪ್ಪ ಅಂದ್ರೆ ಎಂ ಗೋವಿಂದ ಪೈ ಅವರು ತಮ್ಮ ಕವನದಲ್ಲಿ ಹೇಳ್ತಾರೆ. ಇನ್ನ ಗೋಪಾಲಕೃಷ್ಣ ಅಡಿಗರು ತಮ್ಮ ಒಂದು ಕವನದಲ್ಲಿ ಹೀಗೆ ಹೇಳ್ತಾರೆ, ಕಟ್ಟುವೆವು ನಾವು ಹೊಸ ನಾಡೊಂದನ ರಸದ ಬೀಡೊಂದನ. ಅಂದ್ರೆ ಯುವಕರಿಂದ ಯುವತಿಯರಿಂದ ಅತ್ಯಂತ ಬಲಾಢ್ಯವಾಗಿರ್ತಕ್ಕಂಥ ಕನ್ನಡ ನಾಡನ್ನ ಕಟ್ತೀವಿ, ಇಲ್ಲಿ ಅದನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಗೋಪಾಲಕೃಷ್ಣ ಅಡಿಗರು ತಮ್ಮ ಮಾತಲ್ಲಿ ಹೇಳ್ತಾರ. ಇನ್ನ ಶಾಂತ ಕವಿಗಳು ತಮ್ಮ ಪದ್ಯದಲ್ಲಿ ಹೇಳ್ತಾರ, ರಕ್ಷಿಸು ಕರ್ನಾಟಕ ದೇವಿ ಸಂರಕ್ಷಿಸು ಕರ್ನಾಟಕ ದೇವಿ ಕದಂಬಾದಿ ಚಾಲುಕ್ಯಾಂಕುಶ ಶೋಭಾವರಣೆ ಅಂತ. ಅಂದ್ರ ಕದಂಬರು, ಚಾಲುಕ್ಯರು, ಗಂಗರು, ರಾಷ್ಟ್ರಕೂಟರು, ಹಿಂಗ ಬೇರೆ ಬೇರೆ ರಾಜಮನೆತನದವರು ನಮ್ಮಲ್ಲಿ ಆಳಿಗ್ಯಾರ. ಇನ್ನ ವಿಜಯನಗರ ಸಾಮ್ರಾಜ್ಯ ಅಂತ ಒಂದು ಬರ್ತೈತಿ, ಗೊತ್ತಿರ್ಬೇಕು. ಕನ್ನಡ ನಾಡಲ್ಲಿ ಆಳಿಗಿರ್ತಕ್ಕಂಥ ಅತ್ಯಂತ ಶ್ರೀಮಂತ ರಾಜಮನೆತನ ಯಾವಪ್ಪ ಅಂದ್ರ ವಿಜಯನಗರ ಅರಸರು ಶ್ರೀಕೃಷ್ಣ ದೇವರಾಯ. ಅವ್ರ ಕಾಲದೊಳಗ ಕನ್ನಡ ನಾಡು ಹೆಂಗಿತ್ತಪ್ಪ ಅಂದ್ರೆ ಬಹಳ ಸಂಪತ್ಭರಿತವಾಗಿತ್ತು. ಈಗ ಹೆಂಗ ಜ್ವಾಳ, ಗೋಧಿ, ಸಜ್ಜಿ ಚೀಲ ತುಂಬಿ ಮಾರ್ತೀವಲ್ಲ ನಾವು ಶೇಂಗಾದು, ಹಂಗಾಗ ಮುತ್ತು, ರತ್ನ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳನ್ನ ಎದ್ರಾಗ ಮಾಡ್ತಿದ್ರಂದ್ರ ಸೇರ್ಲಿ ಹೇಳೋದ ಚೀಲದಾಗ ತುಂಬಿ ಮಾರಾಟ ಮಾಡ್ತಿದ್ರಂತ. ಅಂದ್ರ ಅಷ್ಟು ಸಂಪತ್ಭರಿತವಾಗಿತ್ತು ನಮ್ಮ ಕನ್ನಡ ನಾಡು. ಯಾರ ಕಾಲದಲ್ಲಿ? ವಿಜಯನಗರ ಅರಸರ ಕಾಲದಲ್ಲಿ. ಹಿಂಗ ವಿಜಯನಗರ ಅರಸರು ಇರ್ಬೋದು. ಇನ್ನು ಕನ್ನಡ ನಾಡನ್ನ ಆಳಿರ್ತಕ್ಕಂಥ ಮೊಟ್ಟ ಮೊದಲ ರಾಜಮನೆತನ ಯಾವುದು? ಕದಂಬ ರಾಜಮನೆತನ. ಗಂಗರು, ರಾಷ್ಟ್ರಕೂಟರು, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಳಿರ್ತಕ್ಕಂಥ ಬಾದಾಮಿ ಚಾಲುಕ್ಯರು, ಇವರೆಲ್ಲ ಅತ್ಯಂತ ಸುಂದರವಾದಂತ ಕೊಡುಗೆಯನ್ನ ಕನ್ನಡ ನಾಡಿಗೆ ಕೊಟ್ಟರ. ಜೊತೆಗೆ ಆಗಿನ ಕಾಲದಲ್ಲಿ ಅವರು ಕಟ್ಟಿ ಹೋಗಿರ್ತಕ್ಕಂಥ ದೇವಸ್ಥಾನಗಳು ಇಂದಿಗೂ ಸಹಿತ ಅಜರಾಮರವಾಗಿ ಉಳಿದಾವ. ಶಿಲ್ಪಕಲೆಗೆ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬೇಲೂರು ಇರ್ಬೋದು, ಹಳೆಬೀಡು ಇರ್ಬೋದು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಇವು ನೋಡ್ಲಿಕ್ಕೆ ಏನ್ ಮಾಡಪ್ಪ ಅಂದ್ರ ಅತ್ಯಂತ ಗಮನವನ್ನ ಸೆಳೆದಾವ. ಇನ್ನ ರಾಷ್ಟ್ರ ರಾಜಕಾರಣಕ್ಕೆ ಅನೇಕ ಜನ ಮಹಾನ್ ವ್ಯಕ್ತಿಗಳನ್ನು ಕೊಡುಗೆಯಾಗಿ ನೀಡಿರ್ತಕ್ಕಂಥ ರಾಜ್ಯ ನಮ್ದು. ಭಾರತದ ಎರಡನೇ ಅತ್ಯುನ್ನತ ಸ್ಥಾನ ಯಾವಪ್ಪ ಅಂದ್ರ ಪ್ರಧಾನಮಂತ್ರಿ. ಒಂದನೇದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಅದಾರ. ಎರಡನೇದು, ಮೂರನೇದು ಯಾವಪ್ಪ ಅಂದ್ರೆ ಪ್ರಧಾನಮಂತ್ರಿ. ಅಂತ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಂತ ವ್ಯಕ್ತಿ ಕರ್ನಾಟಕದವರು ಒಬ್ಬರು ಅದಾರ. ಯಾರು ಇನ್ನೂ ಅದಾರ ಅವ್ರು. 92, 93 ವರ್ಷ ಆಗೈತೆ ಅವ್ರಿಗೆ. ಎಚ್.ಡಿ. ದೇವೇಗೌಡ ಹೆಸರು ಕೇಳಿರ್ಬೋದು ನೀವು. ಹೀಗೆ ಭಾರತ ದೇಶದ ಪ್ರಧಾನಮಂತ್ರಿ ಹುದ್ದೆ ಜೊತೆಗೆ ಉಪರಾಷ್ಟ್ರಪತಿಗಳಾಗಿ ಬಿ.ಡಿ. ಜತ್ತಿ ಕಾರ್ಯನಿರ್ವಹಿಸ್ಯಾರ. ಹಿಂಗ ರಾಷ್ಟ್ರಪತಿಗಳಿರ್ಬೋದು, ಉಪರಾಷ್ಟ್ರಪತಿಗಳಿರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಕೇಂದ್ರ ಮಂತ್ರಿ ಇರ್ಬೋದು, ಇಂಥ ಉನ್ನತ ಹುದ್ದೆಗಳಲ್ಲಿ ಕನ್ನಡಿಗರು ಸಾಕಷ್ಟು ಜನ ತಮ್ಮದೇ ಆದಂತ ಕೊಡುಗೆಯನ್ನ ನೀಡಿ ನಮ್ಮ ರಾಜ್ಯದ ಕೀರ್ತಿಯನ್ನ ದೇಶದ ತುಂಬಾ ಹಬ್ಬಿಸಿರುವುದನ್ನ ನಾವು ಕಾಣ್ತೀವಿ. ಜೊತೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಕ್ರಿಕೆಟ್ ಅನೇಕ ಜನ ಕ್ರೀಡಾಪಟುಗಳು ಕರ್ನಾಟಕದವರ ಆಡ್ಯಾರ, ಈಗೂ ಆಡ್ತಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಟ್ಟದಲ್ಲಿ ಕರ್ನಾಟಕ ಕ್ರೀಡಾಪಟುಗಳನ್ನು ಸಹಿತ ಏನ್ ಮಾಡಿದಪ್ಪ ಅಂದ್ರೆ ಕೊಡುಗೆಯಾಗಿ ನೀಡೈತಿ. ಜೊತೆಗೆ ಅತ್ಯಂತ ಮೇರು ಅನೇಕ ಜನ ಚಲನಚಿತ್ರ ಕಲಾವಿದರದಾರ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಇಂಥ ಮೇರು ನಟರನ್ನ ಒಳಗೊಂಡಿರ್ತಕ್ಕಂಥ ವಿಷ್ಣುವರ್ಧನ್ ಇರ್ಬೋದು, ಅಂಬರೀಶ್ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಕಲ್ಪನಾ ಇರ್ಬೋದು, ಬಿ ಸರೋಜಾದೇವಿ ಇರ್ಬೋದು, ಮನ್ ತೀರ್ಕೊಂಡ್ರು ಗೊತ್ತಿರ್ಬೇಕು ಅವ್ರು. ಇವರೆಲ್ಲ ಮೇರು ನಟರು. ಅಂತ ಮಹಾನ್ ನಟರನ್ನ ಕೊಡುಗೆಯಾಗಿ ನೀಡಿರ್ತಕ್ಕಂಥ ರಾಜ್ಯ ಯಾವಪ್ಪ ಅಂದ್ರ ನಮ್ಮದು. ಜೊತೆಗೆ ವಿಜ್ಞಾನಿಗಳನ್ನು ಕೊಡುಗೆಯಾಗಿ ನೀಡಿ ಕರ್ನಾಟಕ ರಾಜ್ಯ ಅನೇಕ ಜನ ವಿಜ್ಞಾನಿಗಳು ಭಾರತದ ಪ್ರಗತಿಗಾಗಿ ಏನ್ ಮಾಡ್ಯಾರಪ್ಪ ಅಂದ್ರೆ ದುಡ್ದಾರ. ಜೊತೆಗೆ ಅಂದ್ರ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಹಿತ, ವಿಜ್ಞಾನ ಕ್ಷೇತ್ರದಲ್ಲಿ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ತನ್ನದೇ ಆದಂತ ಕೊಡುಗೆಯನ್ನು ನೀಡಿರ್ತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರ ನಮ್ಮ ಕರ್ನಾಟಕ ರಾಜ್ಯ. ಇಂತಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಧನ್ಯರು. ಅದಕ್ಕೆ ನಾವು ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಬರೀ ಈಗ ನಮ್ಮ ಮಾತೃಭಾಷೆ ಯಾವ್ದು? ಕನ್ನಡ ಐತಿ. ನಾವು ಮಾತಾಡುವ ಕನ್ನಡ ಭಾಷೆಯನ್ನೇ ತಪ್ಪ ತಪ್ಪು ಮಾತಾಡ್ತೀವಿ. ಜೊತೆಗೆ ಬರೆಯುವಾಗ ಕನ್ನಡ ಭಾಷೆಯನ್ನೇ ತಪ್ಪ ತಪ್ಪು ಬರಿತೀವಿ. ಬರೆಯುವಾಗ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ನಮ್ಮ ಮಾತೃಭಾಷೆಗೆ ಅತಿ ಹೆಚ್ಚು ಕೊಡೋದು. ನೀವು ಮಹಾರಾಷ್ಟ್ರದಾಗ ಹೋಗ್ರಿ, ಅವರು ಮರಾಠಿ ಬಿಟ್ಟು ಬೇರೆ ಯಾವ ಭಾಷೆನೂ ಮಾತಾಡಂಗಿಲ್ಲ. ಅವ್ರು ಬೇರೆ ಭಾಷೆ ಬರ್ತಿದ್ರು ಮಾತಾಡಂಗಿಲ್ಲ. ಅವ್ರು ಪೂರ್ತಿಯಾಗಿ ಮರಾಠಿಯನ್ನೇ ಮಾತಾಡ್ತಾರ ಅವ್ರು. ಯಾಕಂದ್ರ ಅವ್ರಿಗೆ ಭಾಷಾಭಿಮಾನ. ನಮಗ್ ಹಂಗಲ್ಲ. ನಮ್ಗೊಂದ್ ಈಟ್ ಏನಾದ್ರು ಬೇರೆ ಹಿಂದಿ ಭಾಷೆ ಮಾತಾಡೋರು ಬಂದ್ರೆ ಅದು ಬರ್ಲಿಕ್ಕೂ ತಪ್ಪ ತಪ್ಪ ಯಾಕೋ ಅವ್ರ ಜೊತೆ ಹಿಂದಿ ಮಾತಾಡೋಕೆ ಪ್ರಯತ್ನ ಮಾಡ್ತೀವಿ ನಾವು. ಇಂಗ್ಲೀಷ್ ನಮ್ಗೆ ಗೊತ್ತಿರಲಿಲ್ಲ ಅಂದ್ರೂ ಬರ್ತಿತ್ತಂದ್ರ ಅದು ತಪ್ಪಾಗ್ಲಿ ಇಂಗ್ಲೀಷ್ ಮಾತಾಡೋಕೆ ಶುರು ಮಾಡ್ತೀವಿ ನಾವು. ಕನ್ನಡ ಭಾಷೆಯನ್ನೇ ಮರ್ತು ಬಿಡ್ತೀವಿ. ಅದರಿಂದ ನಮ್ಮ ಮೊದಲ ಆದ್ಯತೆ ಯಾವ್ದಾಗಿರ್ಬೇಕು? ಕನ್ನಡ ಭಾಷೆ ಆಗಿರ್ಬೇಕು. ಅದನ್ನ ಉಳಿಸಿ ಬೆಳೆಸುವಂತ ಕಾರ್ಯವನ್ನ ನಾವು ನೀವು ಸೇರಿ ಮಾಡ್ಬೇಕಾಗಿದೆ. ಅದಕ್ಕೆ ನಿಮ್ಮ ಕನ್ನಡ ಭಾಷೆ ಬರವಣಿಗೆ ಏನಾಗಬೇಕು? ಸುಧಾರಣೆ ಆಗ್ಬೇಕು. ಅದಕ್ಕೆ ದಿನಾಲು ನೀವು ತಪ್ಪದೆ ಅಂದವಾಗಿ ಅಂದ್ರೆ ಓದುತ್ತಾ ಬರಿಬೇಕಾದ್ರೆ ಬಾಯಾಗ ಹೇಳ್ಕೋತ ಬರೆದ್ರ ಅದು ಬರವಣಿಗೆ ಸುಧಾರಣೆ ಆಗ್ತೈತಿ. ಆ ನಿಟ್ಟಿನೊಳಗ ಇಂದಿನಿಂದ ನೀವು ಈ ನವೆಂಬರ್ ಮಾಸಾಚರಣೆ ಮಾಡ್ರಿ. ಹೆಚ್ಚು ಹೆಚ್ಚು ಕನ್ನಡ ಭಾಷೆಯಲ್ಲಿ ಮಾತಾಡಕ ಪ್ರಯತ್ನ. ಕೆಲವು ನೋಡಿ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಾಗ ಕನ್ನಡ ಮಾತಾಡಿದ್ರೆ ಹೊರಗೆ ಹಾಕ್ಬಿಡ್ತಾರ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇತ್ತಂದ್ರ ಅಲ್ಲಿ ಯಾರು ಕನ್ನಡ ಮಾತಾಡಿದ್ರೆ ಕ್ಲಾಸ್ ಬಿಟ್ಟು ಹೊರಗೆ ಹಾಕ್ತಾರ ಅವ್ರು. ನೀವು ಇಂಗ್ಲೀಷ್ನಾಗ ಮಾತಾಡ್ಬೇಕಂತ ಹೇಳ್ತಾರ. ಮತ್ತ್ ನಮ್ಮ ಕನ್ನಡ ಶಾಲೆ ನೀವು ಯಾರೋ ಬೇರೆ ಭಾಷೆ ಮಾತಾಡಿದ್ರೆ ನಾವು ಹೊರಗೆ ಬಿಡ್ತೀವಿ. ಅದಕ್ಕೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಹೆಚ್ಚು ಹೆಚ್ಚು ನಮ್ಮ ಬಾಯಲ್ಲಿ ಯಾವ ಪದಗಳು ಬರ್ಬೇಕು? ಕನ್ನಡ ಪದಗಳೇ ಬರಲಿ, ಕನ್ನಡ ಭಾಷೆ ಉಳೀಲಿ, ಕನ್ನಡ ಭಾಷೆ ಬೆಳೀಲಿ ಅಂತಕ್ಕಂಥ ಆಶಯ ವ್ಯಕ್ತಪಡಿಸ್ತಾ, ಇಲ್ಲಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರುಗಳು, ಗುರುಮಾತೆಯರಿಗೆ ಮತ್ತು ನೆಚ್ಚಿನ ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು.